ಇದನ್ನು ಯಾಕೆ ನಾನು ಮತ್ತೊಮ್ಮೆ ಹೇಳ್ತಿದ್ದೆ ಎಲ್ಲರಿಗೂ ಅಂತಂದರೆ ನಾನು ಒಂದು ಮೂರು ವರ್ಷ ಪುಣೆ ಇನ್ಸ್ಟಿಟ್ಯೂಟ್ನಲ್ಲಿ ನಿರ್ದೇಶನ ವಿಭಾಗದಲ್ಲಿ ಕಲಿತು ಸಿನಿಮಾ ಕಟ್ಟುವ ಕಲೆಯ ಬಗ್ಗೆ ಬಹಳ ವಿಶೇಷವಾದ ಪಠ್ಯಗಳನ್ನೆಲ್ಲ ಓದಿ ಒಂದು ರೀತಿಯ ಅಭಿಪ್ರಾಯವನ್ನು ರೂಪಿಸ್ಕೊಂಡಿದ್ದಾಗ ಕನ್ನಡದ ಸುಮಾರು ಜನ ನಿರ್ದೇಶಕರ ಕೃತಿಗಳನ್ನು ನೋಡ್ತಾ ಇರುವಾಗ ನನಗೆ ಏನು ಅಂತಂದರೆ ಅಂತ ಅವರಿಗೂ ಈ ತರಹದ ಒಂದು ಸವಲತ್ತು ಸಿಕ್ಕಿದ್ದರೆ ಬಹುಶಃ ಅವರು ಇನ್ನೂ ಒಳ್ಳೆಯ ಕೃತಿಗಳನ್ನು ಮಾಡುವ ಸಾಧ್ಯತೆ ಇತ್ತು ಪುನಃ ಫಿಲ್ಮ್ ಇನ್ಸ್ಟಿಟ್ಯೂಟ್ ನಮಗಿಂತ ದೊಡ್ಡ ಅಡ್ವಾಂಟೇಜ್ ಏನಾಯ್ತು ನಾನು ಹೋಗ್ತಾ ಇರುವಾಗ ನಾವು ಪ್ರತಿದಿನ ಎರಡು ಸಿನಿಮಾಗಳನ್ನು ನಡೆತವೆ ಸಂಜೆ ಹೊತ್ತು ಕ್ಲಾಸಿಕ್ಸ್ ರಾತ್ರಿ ಕಂಟೆಂಪ್ರರಿ ಸಿನಿಮಾ ಇದಲ್ಲದೆ ಕ್ಲಾಸ್ ಅವರ್ಸ್ನಲ್ಲಿ ಕ್ಲಾಸಿಕ್ಸನ್ನು ಬಿಡಿ ಬಿಡಿಯಾಗಿ ನೋಡಿ ಅದರ ಬಗ್ಗೆ ಅರ್ಥ ಮಾಡಿಕೊಡ್ತಾರೆ ಅದನ್ನು ಎರಡು ಥರದಲ್ಲಿ ಅರ್ಥ ಮಾಡ್ಕೊತು ಒಂದು ಕಥೆ ಹೇಳುವ ರಾಜಕೀಯ ಮತ್ತು ಸಾಂಸ್ಕೃತಿಕ ಸೈದ್ಧಾಂತಿಕ ನಿಲುವುಗಳೇನು ಅಂತ ಹೇಳಿ ಅದು ಯಾವ ರೀತಿ ನಮ್ಮ ಇರುವಿಕೆಯ ಬಗ್ಗೆ ಒತ್ತಾಟ ಕೊಡುತ್ತೆ ಅನ್ನೋದು ಒಂದು ಇನ್ನೊಂದು ಬಹಳ ವಿಶಿಷ್ಟವಾದದ್ದು ಇದು ಸರಿ ನ್ಯೂಸ್ಗಳ ಮಾತ್ರ ಕೊಡೋದಕ್ಕೆ ಸಾಧ್ಯ ಆಗೋದು ಏನು ಅಂತಂದರೆ ಕಟ್ಟುವ ಕ್ರಮವನ್ನು ಅವ್ರು ನಮಗೆ ಕಳಿಸ್ತಾ ಇದ್ದಾರೆ ನಾವು ಹೊರಗಡೆ ಇದ್ರೆ ನಮಗೆ ಕಟ್ಟುವ ಕ್ರಮ ಕಲಿಯೋದಕ್ಕೆ ಸಾಧ್ಯ ಆಗೋದಿಲ್ಲ ಒಂದು ಫಿಲ್ಮ್ ಸ್ಕೂಲ್ನಲ್ಲಿ ಏನಾಗುತ್ತೆ ಇದು ನನ್ನ ಬರೀ ಪುಣೆ ಫಿಲ್ಮ್ ಇನ್ಸ್ಟಿಟ್ಯೂಟ್ನಲ್ಲ ಎಲ್ಲ ಫಿಲ್ಮ್ ಸ್ಕೂಲ್ನಲ್ಲಿ ಇದು ಮಾಡ್ತಾರೆ ಏನಂತಂದ್ರೆ ಒಂದೊಂದೇ ಯಾವುದಾದ್ರು ಒಂದು ಇಷ್ಟವಾದ ಸಿನಿಮಾ ತಗೊಂಡು ಅದರ ಒಂದು ದೃಶ್ಯವನ್ನು ತಗೊಂಡು ಆ ದೃಶ್ಯ ಯಾಕೆ ಮತ್ತು ಎಲ್ಲಿ ಯಶಸ್ವಿ ಆಗುತ್ತೆ ಅನ್ನೋದು ಕುಡಿ ಕುಡ್ಕೊ ಅದು ಬರೀ ಪುನಃ ಫಿಲ್ಮ್ ಇನ್ಸ್ಟಿಟ್ಯೂಟ್ನಲ್ಲ ನನಗೆ ಭಾಳ ಈ ಪುಸ್ತಕ ಬರೆಯೋದಕ್ಕೆ ಬಹಳ ಪ್ರೇರಣೆ ಕೊಟ್ಟಂಥ ಕೆಲವು ಸೀರೀಸ್ ಇದೆ ಒಂದು ಡೈರೆಕ್ಟರ್ ಆನ್ ಡೈರೆಕ್ಷನ್ಸ್ ಒಂದು ಫಿಲ್ಮ್ ಮೇಕರ್ಸ್ ಆನ್ ಫಿಲ್ಮ್ ಮೇಕಿಂಗ್ ಹಾಗೆ ಮೂವಿ ಮೇಕರ್ಸ್ ಮಾಸ್ಟರ್ ಗೈಡ್ ಅಂತ ಒಂದು ಸೀರೀಸ್ ಇದೆ ಆ ಮೂವಿ ಮೇಕರ್ಸ್ ಮಾಸ್ಟರ್ ಗೈಡ್ನಲ್ಲಿ ಒಬ್ಬ ನಿರ್ದೇಶಕರು ಮಾಡ್ತಿರ್ತಾರೆ ಭಾಳ ಚೆನ್ನಾಗಿದೆ ಒಂದು ಸಿನಿಮಾ ಮಾಡ್ತಾ ಇದ್ದಂತೆ ಒಂದು ದೃಶ್ಯ ಕಟ್ಟಬೇಕಿತ್ತು ಏನು ಮಾಡಿದ್ರು ಅದು ಗಟ್ಟಿ ಬರ್ತಿಲ್ಲ ಸಿನಿಮಾ ಮಾಡ್ತಾ ಇದ್ದಂಥ ಈ ಹಾಲಿವುಡ್ನಲ್ಲಿ ಒಂದು ಅಡ್ವಾಂಟೇಜ್ ಇರುತ್ತೆ ನಮಗಿಲ್ಲ ಅಡ್ವಾಂಟೇಜ್ ಶೂಟ್ ಮಾಡೋದು ಎಡಿಟ್ ಮಾಡೋದು ಚೆನ್ನಾಗಿ ಬರಲಿಲ್ಲ ಅಂತ ಮತ್ತು ವಾಪಸ್ ಹೋಗೋದು ಶೂಟ್ ಮಾಡೋದು ನಮ್ಮ ಕೆಲಸ ಆ ಸಲ ನಮ್ಮ ಹತ್ರ ಹಾಗೆ ಮಾಡಿದಂತೆ ಮಾಡಿದಂತೆ ಬರಲೇ ಇಲ್ವಂತೆ ಕೊನೆಗೆ ಒಬ್ಬ ಸಹ ನಿರ್ದೇಶಕನಿಗೆ ಮತ್ತೊಬ್ಬ ನಿರ್ದೇಶನ ಕೇಳಿದಂತೆ ಅದು ಒಂದು ಕೆಲಸ ಮಾಡೋದು ಇದೇ ಥರದ ಒಂದು ಸೀನು ಒಂದು ಮಾಸ್ಟರ್ ಫಿಲ್ಮ್ ಮೇಕರ್ ಒಂದು ಸೀನ್ ಅಂತ ವಿಲಿಯಮ್ನಲ್ಲಿ ಇದೇ ಥರದ ಒಂದು ಸೀನ್ ಇದೆ ಇಂಥ ಫಿಲ್ಮಲ್ಲಿ ಅದನ್ನು ಹಾಕ್ಕೊಂಡು ಶಾರ್ಟ್ ಬೈ ಶಾರ್ಟ್ ಅನಲೈಸ್ ಮಾಡೋದು ಅವಾಗ ನಿನಗೆ ಗೊತ್ತಾಗುತ್ತೆ ನೀನು ಎಲ್ಲಿ ಸೋಲ್ತಾ ಇದೆಯಾ ಅವ್ನು ಎಲ್ಲಿ ಗೆಲ್ತಾ ಇದ್ದಾನೆ ಯಾಕಂದ್ರೆ ಅದು ಯಾವುದೋ ಒಂದು ಕ್ಯಾಮ್ರಾ ಮೂಮೆಂಟ್ ಇರ್ಬೋದು ಅದು ಯಾವುದೋ ಒಂದು ಮ್ಯೂಸಿಕ್ ಸ್ಕೋರ್ ಇರ್ಬೋದು ಯಾವುದೋ ಒಂದು ಸಣ್ಣ ಬಾಡಿ ಚೆಕ್ಚರ್ಸ್ ಇರ್ಬೋದು ಅದು ವರ್ಕ್ ಆಗಿದೆ ನಿನ್ನ ಕಟ್ಟುವ ಕ್ರಮದಲ್ಲಿ ಅದು ಮಿಸ್ ಆಗ್ತಾ ಇದೆ ಈ ತರಹದ ಒಂದು ಶೈಕ್ಷಣಿಕ ಒಂದು ಇದು ನಮ್ಗೆ ಪೂರೈಸ ಸಿಗ್ತದೆ ನನಗೆ ಆಶ್ಚರ್ಯ ಆಗ್ಬೋದು ಪಕ್ಷ ಬಹದ್ದೂರ್ ಅವರು ಪಾಠ ಮಾಡ್ತಿರುವಾಗ ಒಂದು ನಿಮಿಷ ಅವರ್ ಡೈಲಿ ಬ್ರೆಡ್ ಅಲ್ಲಿ ಒಂದು ಫಿಲ್ಮ್ ಇತ್ತು ಒಂದೂವರೆ ನಿಮಿಷದ ಒಂದು ಸೀನ್ ತಗೊಂಡು ಸುಮಾರು ಮೂರು ವಾರ ಅದನ್ನ ಅದನ್ನೇ ಅಂದರೆ ಪಾಠ ಮಾಡ್ತಾ ಇಲ್ಲಿ ನೋಡಿ ಇಲ್ಲಿ ಕ್ಯಾಮ್ರಾ ಹೋಗುತ್ತೆ ಇಲ್ಲಿ ಕಂಪೋಷನ್ಸ್ ಹೇಗೆ ಹೋಗುತ್ತೆ ಇದು ಪ್ರತಿ ಫಿಲ್ಮ್ಗಳಿಗೂ ಅರ್ಥ ಮಾಡಿದಾಗ ನಮ್ಗೆ ಏನಾಗುತ್ತೆ ಅಂತಂದ್ರೆ ಓ ಈ ದೃಶ್ಯದಲ್ಲಿ ಈ ತರಹದ ಒಂದು ಕಂಪೋಷನ್ ವರ್ಕ್ ಆಗ್ತಾ ಇದೆ ಆ ಅನುಭವ ನಮಗೆ ಬರೋದಕ್ಕೆ ಈ ಕಂಪೋಷನ್ ವರ್ಕ್ ಆಗಿದೆ ಈ ಮೂವ್ಮೆಂಟ್ ವರ್ಕ್ ಆಗಿದೆ ಅಥವಾ ಈ ಲೆನ್ಸಿಂಗ್ ವರ್ಕ್ ಆಗಿದೆ ಇದಕ್ಕೂ ನಿಮ್ಮ ಒಟ್ಟಾರೆ ಇದಕ್ಕೂ ಸಂಬಂಧ ಇಲ್ಲ ಸಿನಿಮಾ ಕಟ್ಟಿಕೊಡುವ ಒಂದು ಇದಿರುತ್ತಲ್ಲ ದೃಷ್ಟಿ ಇದು ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಆದರೆ ಅನುಭವವನ್ನು ಹೇಗೆ ಕಟ್ಕೊಡ್ಬೇಕು ಅನ್ನೋದು ಅರ್ಥವಾಗುತ್ತೆ ನಾನು ಎಲ್ಲರಿಗೂ ಹೇಳ್ತಾ ಹೋದ್ ಇವತ್ತು ನಿಮಗೆ ನಿಮಗೆಲ್ಲದೂ ನಿಮಗೆ ವಿಡಿಯೋ ಇದೆ ಡಿ ಇದು ಸೀನ್ಸ್ ಫಿಲ್ಮ್ ಸಿಗತ್ತೆ ಒಂದು ಫಿಲ್ಮ್ ಇಷ್ಟ ಆದರೆ ಸುಮ್ಮನೆ ನೋಡ್ಬಿಟ್ಟು ಇಷ್ಟ ಆಯಿತು ಹೇಳಿ ಅಥವಾ ಅದರ ತಾತ್ವಿಕ ಪ್ರವೇಶವನ್ನು ಮಾತ್ರ ಕಟ್ತಕೊಳ್ಬೇಡಿ ಈಗಾಗಲೇ ಫಿಲ್ಮ್ ಆ್ಯಕ್ಟರ್ ಯಾವ ದೃಶ್ಯ ಇಷ್ಟ ಆಯಿತು ಅಂತ ನೋಡ್ಕೊಂಡು ಆ ದೃಶ್ಯವನ್ನು ಹೇಗೆ ಕಟ್ಟಿದ್ದಾನೆ ಅಂತ ಪೆನ್ ಅಂಡ್ ಪೆನ್ ಹಾಕ್ಕೊಂಡು ಫಸ್ಟ್ ಶಾರ್ಟ್ ಶಾರ್ಟ್ ನಂಬರ್ ಒನ್ ಕ್ಯಾಮ್ರಾ ಟ್ರಾಲೀಸ್ ಸಾಕಷ್ಟು ಕ್ಯಾಮ್ರಾ ನಂಬರ್ ಟು ಕ್ಲೋಸ್ ಅಪ್ ಶಾಕ್ ಅದೇ ಎಕ್ಸ್ ವೈಝರ್ ಕ್ಯಾಮ್ರಾ ತ್ರೀ ಕಟ್ ಫ್ರಮ್ ದ ಕಟ್ ಫ್ರಮ್ ದ ರಿವರ್ಸ್ ಆ್ಯಂಗಲ್ ಹೀಗೆಲ್ಲ ಬರ್ಕೋತಾ ಹೋದರೆ ಯಾವ ತರಹದ ಕಟ್ಟುವ ಕ್ರಮ ಈ ದೃಶ್ಯವನ್ನು ಅಳಗಡಿಸಿದೆ ನಂಬಲ ಮಾಡಬೇಡಿ ಇದು ನಮ್ಗೊತಾ ಹೋಗೋದು ನಾನು ನಮ್ಮೆಲ್ಲ ಫ್ರೆಂಡ್ಸ್ಗಳು ಸಿನಿಮಾ ಈ ಥರ ಕಟ್ಟಬೇಕು ಈ ಒಂದು ಕೆಲಸ ಮಾಡಬೇಕು ನನ್ನ ಮುನ್ನುಡಿಯಲ್ಲಿ ನಾನು ಬರ್ತೀನಿ ಇಂಥ ಒಂದು ಪ್ರಯತ್ನವನ್ನು ಡಕ್ಟ್ ವಿಜಯ್ ಮಾಡಿದರು ಸಂವಾದ್ರು ಮಾಡಿದರು ನಮಗೆ ಅವಾಗ ನನ್ನನ್ನೇ ಕೇಳಿದ್ರು ಸಿನಿಮಾ ಮಾಡುವಾಗ ನೀವು ಬನ್ನಿ ನಾನು ಅಥವಾ ರಾಮ್ಚಂದ್ರ ನಾನು ಬಹಳ ಆಶ್ಚರ್ಯ ಆಗಿದ್ದು ಏನು ಅಂತಂದ್ರೆ ಈ ವಿವರಗಳನ್ನ ಕೇಳ್ತಾ ಇದ್ದಾರೆ ತುಂಬಾ ಜನಕ್ಕೆ ಅದರ ತಾತ್ವಿಕವಾದಂತಹ ಅಂಶಗಳನ್ನ ಹೇಳೋದಕ್ಕೆ ಅವ್ರಿಗೆ ಯಾರಿಗೂ ಗೊತ್ತೇ ಆಗ್ತಿಲ್ಲ ಆ ಲೆನ್ಸ್ನ ಯಾಕೆ ಬಳಸ್ತಾ ಇದ್ದೀನಿ ಅಂತಂದ್ರೆ ತರ್ಟಿ ಫೈವ್ ತರ್ಟಿ ಟು ಎಮ್ ಎಲ್ ಕೇಳಿರ್ಲಿಲ್ಲ ಅದಕ್ಕೆ ಫಿಫ್ಟಿ ಎಮ್ ಎಲ್ ಶೂಟ್ ಮಾಡಿದೆ ಕ್ಯಾಮ್ರಾ ಇರೋದಕ್ಕೆಲ್ಲ ಒಂದ್ಸಲ ಕೇರಳದಲ್ಲಿ ಜೂರಿಯಾಗಿ ಹೋಗಿದ್ದೆ ಪ್ರತಿ ಶಾರ್ಟು ಬಿಗಿನಿಂಗು ಕ್ಯಾ ಟ್ರೈನಿಂಗ್ ಶುರು ಆಗುತ್ತೆ ಹೋಗುತ್ತೆ ಆಮೇಲೆ ಸೀನ್ ಹೋಗುತ್ತೆ ಕ್ರೈನ್ ಕಡೆ ಬರುತ್ತೆ ನಾನು ನನ್ನ ಜೂರಿ ಮೆಂಬರ್ ಆಗಿ ಸನ್ನಿ ಜೋಸೆಫ್ ಇದ್ದು ನಾನು ಕೇಳಿದೆ ಸನ್ನಿ ಏನಾಗ್ತಾ ಏನಾಗ್ತಾ ಇದ್ದರೆ ಏನು ಫಿಲಾಸಫಿ ಇದ್ದು ಕೆಲ ಫಿಲಾಸಫಿ ಇಲ್ಲ ಏನಿಲ್ಲ ಒಳ್ಳೆಯಿಲ್ಲ ಅದು ಪ್ಯಾಕೇಜಲ್ಲಿ ಬರುತ್ತೆ ಕ್ಯಾಮ್ರಾ ಬುಕ್ ಮಾಡಿದರೆ ಅದ್ರ ಜೊತೆ ಕ್ರೇನು ಬರುತ್ತೆ ಕ್ರೇನ್ ಬಂದಿದೆಯಲ್ಲ ಮೇಲೆ ಸುಳ್ಳು ಮೇಲೋಗುತ್ತೆ ಹೋಗುತ್ತೆ ಮೇಲೋಗುತ್ತೆ ನಮಗೆ ಹೀಗಲ್ಲ ಸಿನಿಮಾ ಮಾಡೋದು ಸೊ ಇದು ಹಾಗಲ್ಲ ಅಂತ ಅನ್ಬೇಕಾದ್ರೆ ನಿಮ್ಗೆ ಅದು ಯಾವುದು ನಿಜವಾದ ನುಡಿಗಟ್ಟು ಅಂತ ನಿಮ್ಗೆ ಗೊತ್ತಾಗುತ್ತೆ ಈ ನುಡಿಗಟ್ಟಿನ ಪರಿಚಯ ಮಾಡಿಸೋದು ನಮಗೆ ಪೂನಿ ಯಾವುದೋ ದೊಡ್ಡ ಬೆಳವಣಿಗೆ ಒಳ್ಳೆಯ ಬೆಳವಣಿಗೆ ಇನ್ಫ್ಯಾಕ್ಟ್ ನಾನು ಇದ್ರ ಮುನ್ನಡಿಗೆ ಬರ್ದಿನಿ ರೋಶಮನ್ ಸಿನಿಮಾ ಹತ್ತಾ ಪ್ರೊಫೆಸರ್ ಬಹದ್ದೂರ್ ಒಂದು ಮಾತಾಡ್ತಾ ಇದ್ರು ರೋಶಮನ್ ರೋಶಮ್ ಅಲ್ಲಿ ಬಿಗಿನಿಂಗ್ನಲ್ಲಿ ರೋಶಮನ್ ಗೇಟ್ ಅನ್ನೊಂದು ಘಟನೆ ಅಡಿಗೆ ಆಮೇಲೆ ವುಡ್ ಕಟರ್ಸು ಕಾದೆಗೆ ಹೋಗ್ತಾನೆ ಬರೆಯುತ್ತಾರೆ ರೋಶಮನ್ ಗೇಟ್ನಲ್ಲಿ ಎಲ್ಲ ಟ್ರಯಾಗಲ್ ಕಂಪೋಷನ್ಸ್ ಸ್ಟ್ಯಾಟಿಕ್ ನೆಕ್ಸ್ಟು ಎಲ್ಲೂ ಟ್ರಯಾಗಲ್ ಶೇಪಿಲ್ಲ ಟ್ರಯಂಗಲ್ ಕಂಪೋಷನ್ ವೆರಿ ಪಾಲಿಶ್ ಆಪ್ ಅದು ಒಂದು ಥರದ ಅನುಭವವನ್ನು ನಿಮ್ಮಲ್ಲಿ ಸೃಷ್ಟಿ ಮಾಡ್ತಾ ಇದ್ರು ನೋಟಿಸ್ ಮಾಡಲಿಕ್ಕಿಲ್ಲ ಅದನ್ನ ನೋಟಿಸ್ ಮಾಡಿರೋಲ್ಲ ಹೀಗೆ ಯಾರು ಹೇಳುವಾಗ ಓಹೋ ಹೀಗೆಲ್ಲ ಮಾಡಿದ್ದಾರೆ ಅವರು ಸೊ ಅಂದರೆ ಈ ತರದಲ್ಲಿ ಅನುಭವ ಹುಟ್ಟುತ್ತೆ ಅಂತ ಚಿಂತನೆ ಹೊತ್ತೋದಲ್ಲ ಅನುಭವ ಹೋಗ್ತದೆ ಇಲ್ಲಿ ಎರಡು ನಾವು ಗಮನಿಸ್ತಾ ಇವತ್ತು ಸಿನಿಮಾದಲ್ಲಿ ಮೊದಲು ಅನುಭವ ಹುಟ್ಟುತ್ತೆ ಅನುಭವದಿಂದ ಚಿಂತನೆ ಹುಟ್ಟುತ್ತೆ ಹಾಗಾಗಿ ಅನುಭವವನ್ನೇ ಹುಡ್ತಾ ಇದ್ದರೆ ಚಿಂತನೆ ಮುಕ್ತಾಗಿರುತ್ತೆ ಅದರ ಅನುಭವ ಹುಟ್ಟಿಸ್ಬೇಕಾದ್ರೆ ನನಗೆ ತನ್ನ ತಾಂತ್ರಿಕ ಇದೆಲ್ಲ ಓದ್ಬೇಕು ಯಾವ ಥರ ಶಾರ್ಟ್ ಕಂಪೋಸ್ ಮಾಡಿದ್ದಾನೆ ಯಾವ ಥರ ಇದು ಮಾಡಿದ್ದೇನೆ ಆ್ಯಂಡ್ ಜೋನಿ ಟೂ ಶಾಕ್ಸ್ ಯಾಕೆ ಮಾಡ್ತಾನೆ ಇನ್ನೊಬ್ಬ ಹೇಗೆ ಐಸಂಸ್ಟೇನ್ ತಗೋ ಐಸಂಸ್ಟೇನ ದೊಡ್ಡ ಆರು ತಿಂಗಳು ಪಠ ಮಾಡ್ತಾಯಿದ್ದೆ ನಾನು ನಾನು ಹೇಗೆ ಅವನು ಕೆಲವು ಕಾನ್ಫ್ಲಿಕ್ಟ್ಸ್ ಬಗ್ಗೆ ಮಾತಾಡ್ತಾನೆ ಹೇಗೆ ತಂತ್ರಗಳನ್ನೇ ಕಾನ್ಫ್ಲಿಕ್ಟ್ ಆಗಿ ಬೇಕಾದ್ತಾನೆ ನಾನು ಹಾಗೆ ಡೈನಮಿಸ್ ಅಂತ ಶಾರ್ಟ್ ಅಲ್ಲಿ ನಾನು ಮೂರು ವರ್ಷ ಕಲಿತೆ ಇದನ್ನು ಮತ್ತೆ ನಾನು ಗೊತ್ತಾ ಇದ್ದೆ ಈ ಜ್ಞಾನ ನಮ್ಮ ಕನ್ನಡದ ಅನೇಕ ನಿರ್ದೇಶಕರಿಗೆ ಈ ಜ್ಞಾನ ನಾಡ ಹೂವು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿ ಅದು ಯಾಕೆ ಬ್ಯೂಟಿಫುಲ್ ಆಗಿದೆ ಅಂತ ಯಾರು ಅನ್ನಿಸ್ಕೊಳ್ತಾರೆ ಯಾಕೆ ಬ್ಯೂಟಿಫುಲ್ ಆಗಿದೆ ಅಂತಂದ್ರೆ ಅಲ್ಲಿ ಎಲ್ಲ ಕಂಪೋಸಿಷನ್ಗಳು ನಿಮಗೆ ಹ್ಯೂಜ್ ಆದಂತ ವಾಲ್ಯೂಮ್ ಕಾಣ್ಲಿಕ್ ಸಿಗುತ್ತೆ ವಾಲ್ಯೂಮ್ ಕಾನ್ಫ್ಲಿಕ್ಟ್ ಅಂತಂದ್ರೆ ಫ್ರೇಮ್ ಎರಡು ತರಹದ ಮುಂದೆ ಇಟ್ಬೋದು ಹಿನ್ನೆಲೆಯಲ್ಲಿ ಇಟ್ಕೋದು ಹಾಗೆ ಇಟ್ಕೊಂಡಾಗ ಆ ಕಂಪೋಸಿಷನ್ ಇದಕ್ಕೆ ಸುಂದರ ಅನಿಸುತ್ತೆ ಅದರಲ್ಲಿ ಶ್ರೀಕಾಂತ್ ಅವರ ಇದು ಇಲ್ಲ ಪುಟ್ಟಣ್ಣವರ ಇದು ಇಲ್ಲ ಕೇವಲ ಅದು ಗ್ರಾಮರ್ ಎಷ್ಟೋ ಜನಕ್ಕೆ ಆ ಗ್ರಾಮರ್ ಅವರು ಆ ಗ್ರಾಮರ್ ಗೊತ್ತಾದರೆ ಆ ನಿರ್ದೇಶಕ ಆ ಛಾಯಾಗ್ರಾಹಕ ಹೋಗ್ತಾರೆ ಇದನ್ನ ಆಯೋಜಿಸಿದಂಥ ಆಯೋಜಿಸಿದಂತಹ ಮತ್ತೆ ಮತ್ತೆ ಕೇಳ್ತಾ ಇದ್ದೆ ಎಲ್ಲರೂ ಈ ಥರದ ಸೌ ಇದು ಪ್ರಾಬ್ಲಮ್ಗಳನ್ನು ಹೇಳ್ತಿದ್ರೆ ಹೊರತು ಹೋದ್ರೆ ಫಿಲಾಸಫಿನೇ ಅದು ಹೇಳ್ತಿದ್ವಿ ಅವಾಗ ನಾನು ರಾಮಚಂದ್ರ ಮಾತಾಡ್ಕೊಂಡು ಬಹುಶಃ ದೊಡ್ಡ ಒಂದು ಕೊರತೆ ಇದೆ ಇಲ್ಲಿ ಲೆನ್ಸ್ಗಳ ಬಗ್ಗೆ ನಮಗೆ ಒಂದು ಫಿಲೋಸಫಿಕಲ್ ಇದಿಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಸೌಂಡ್ ಬಗ್ಗೆ ಫಿಲೋಸೋಫಿಕಲ್ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಮ್ಯೂಸಿಕ್ ಬಗ್ಗೆ ಇಲ್ಲ ಆದ್ದರಿಂದ ಒಂದು ಪುಸ್ತಕ ಬೇಕು ಅಂತ ತುಂಬ ಹೊತ್ತು ಯೋಚನೆ ಮಾಡಿ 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 ಮನೆಗೆ ಬಹುಶಃ ನಾನು ನನ್ನ ಫಿಲ್ಮ್ ಬಗ್ಗೆ ಬರ್ಕೊಂಡೆ ಯಾಕಂದ್ರೆ ನನಗೆ ಫಸ್ಟ್ ಸ್ಟ್ಯಾಂಡ್ ಇದಿರುತ್ತೆ ನಾನು ಯಾಕೆ ಅದೇ ಮ್ಯೂಸಿಕ್ ಉಪಯೋಗಿಸಿದೀನಿ ಯಾಕೆ ಅದೇ ಕ್ಯಾಮ್ರಾ ಮೂಮೆಂಟ್ ಉಪಯೋಗಿಸ್ತೀನಿ ಯಾಕೆ ಅದೇ ಲೆನ್ಸ್ ಉಪಯೋಗಿಸ್ತೀನಿ ಯಾಕೆ ಇಲ್ಲಿ ಸೈಲೆನ್ಸ್ ಉಪಯೋಗಿಸ್ತೀನಿ ಯಾಕೆ ಅಲ್ಲಿ ಡೈಜೆಟಿಕ್ ಸೌಂಡ್ ಉಪಯೋಗಿಸ್ತೀನಿ ಯಾಕೆ ನಾನ್ ಡೈಜೆಟಿಕ್ ಸೌಂಡ್ ಉಪಯೋಗಿಸ್ತೀನಿ ಇದನ್ನೆಲ್ಲ ನಾನು ಎಕ್ಸ್ಪ್ಲೈನ್ ಮಾಡಿದರೆ ಇನ್ನು ಆ ಥರದಲ್ಲಿ ಯೋಚನೆ ಮಾಡೋದಕ್ಕೆ ಸಾಧ್ಯ ಆಗಬಹುದು ನಾನೆಲ್ಲೂ ಇದು ಫಾರ್ಮುಲಾ ಇದನ್ನ ಫಾಲೋ ಮಾಡಿ ನಾನು ಹೇಳಿಲ್ಲ ಇದು ನಾನು ಕಂಡುಕೊಂಡಂತಹ ಉತ್ತರ ನಿಮ್ಗೆ ಇದು ಅರ್ಥ ಆದರೆ ನೀವು ಕಂಡುಕೊಳ್ಳಿತ್ತು ನಮ್ಗೆ ಪುನಃ ಇನ್ಸ್ಟಿಟ್ಯೂಟ್ನಲ್ಲಿ ಇದನ್ನೇ ಹೇಳ್ತಾ ಇದ್ದೆ ನನಗೆ ಫಸ್ಟು ಈ ಹೇಳ್ಬಿಟ್ಟು ಆಮೇಲೆ ಹೇಳ್ತಾ ಇದ್ರು ಇದು ನುಡಿಗಟ್ಟು ಇ ಡಿ ಎಂ ಈ ಇ ಡಿ ಎಮು ಪಥೇರ್ ಬಾಂಜಲ್ಲಿ ಈ ಕೆಲಸ ಮಾಡಿದೆ ಇದೇ ಇ ಡಿ ಎಮ್ ಐವೋ ಒಂದು ಈ ಕೆಲಸ ಇದೆ ಇದೇ ಇ ಡಿ ಎಮ್ಸ್ವರ್ಸ್ ಈ ಕೆಲಸ ಮಾಡಿ ನೀವು ಅದನ್ನು ಕಾಪಿ ಮಾಡಿದರೆ ನೀವು ನಿಮ್ಮ ಸ್ವಂತ ಇಲ್ಲ ಸ್ವಂತಿಕೆ ಇಲ್ಲ ಅದಕ್ಕೆ ಏನು ಹೇಳ್ತಿದ್ರು ಅಂದ್ರೆ ಫಸ್ಟ್ ಟೆಕ್ನಿಕ್ ಅರ್ಥ ಮಾಡ್ಕೊಳ್ಳಿ ನಮ್ಮಲ್ಲಿ ಏನಾಗುತ್ತೆ ಎಲ್ಲರಿಗೂ ಟೆಕ್ನಿಕ್ ಗೊತ್ತು ಸಮಸ್ಯೆ ಇರೋದರಿಂದ ನಾವು ಟೆಕ್ನಿಕ್ನ ಕಲ್ಕೋತೀವಲ್ಲ ಅದನ್ನು ಯಾರೂ ನಮ್ಮ ಪರಿಸರಕ್ಕೆ ಅನುಗುಣವಾಗಿ ನಮ್ಮ ಸಂಸ್ಕೃತಿಗೆ ಅನುಗುಣವಾಗಿ ಅಥವಾ ನಮ್ಮ ಸಮುದಾಯದ ಅಗತ್ಯಗಳಿಗೆ ಅನುಗುಣವಾಗಿ ಅದನ್ನು ಬದಲಾಯಿಸ್ಕೊಳೋದು ಯಾವಾಗ ಟೆಕ್ನಿಕ್ಕನ್ನು ನಮ್ಮ ಇದಕ್ಕೆ ಹೊಂಚ್ಕೋದ್ರು ಅದು ಇ ಡಿ ಎಮ್ ಆ ಇ ಡಿ ಎಮು ಆ ಪ್ರತಿ ಡೈರೆಕ್ಟ್ರೂ ಒಂದು ಇಡಿ ಕಟ್ಕೋಬೇಕು ಆ ನುಡಿಗಟ್ಟು ಮಾಡ್ಕೋಬೇಕು ಟೆಕ್ನಿಕ್ ನುಡಿಗಟ್ಟು ಮಾಡ್ಕೋಬೇಕು ಮತ್ತೆ ಮತ್ತೆ ನಾವು ಇದನ್ನು ಹೇಳ್ತಾ ಇದ್ದಿದ್ದು ಇನ್ಸ್ಟಿಟ್ಯೂಟ್ನಲ್ಲಿ ಆಯ್ತಪ್ಪ ನೀನು ಟ್ರಾಲಿ ಮಾಡಿದೆ ಬಟ್ ಟ್ರಾಲಿ ಇಸ್ ಒನ್ಲಿ ಎ ಟೆಕ್ನಿಕ್ ನಾವು ಟೆನ್ ಇ ಫಿಲಾಸಫಿ ನೀವು ಫಿಲಾಸಫಿ ಹೇಳಿದರೆ ಆ ಟೆಕ್ನಿಕ್ ಇದ್ದು ಇ ಡಿ ಎಂ ಅವಾಗ ಅವ್ರು ಕೇಳೋರು ಈಗ ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡೋರು ಅಡೂರು ವಂಕ್ಷನ್ ಅವರು ಆದರೆ ನಾವು ಫಸ್ಟ್ ಏನು ಹೇಳ್ತೀವಿ ಅಂತಂದರೆ ಯಾವುದೇ ಕಂಪೋಸಿಷನ್ ಮಾಡುವಾಗ ರಿಸಿಡಿಂಗ್ ಪರ್ಸ್ಪೆಕ್ಟಿವ್ ಇಡಬೇಕು ಸೊ ದಟ್ ಏನೋ ವೆಸ್ಟರ್ನ್ ಇದ್ರ ಪ್ರಕಾರ ಅದು ಬರುತ್ತೆ ಅಡೂರು ಅಡೂರದನ್ನು ಬಳಸೋದೇ ಇಲ್ವೇ ಬ್ಯಾಲೆನ್ಸ್ಡ್ ನ್ಸ್ ಕಾಂಪೋಸಿ ಅಂತಂದ್ರೆ ಕಥಕ್ಗಳಿಂದ ಹುಡ್ಡುತ್ತ ಯಾವಾಗ ಕಥಕ್ಗಳಿಂದ ಹುಡ್ಡುತ್ತೋ ಅದು ಕಡೂರ್ ಗೋಪಾಲ್ ಕೃಷ್ಣನ್ ಅವರದ್ದೇ ಆದಂತ ಒಂದು ಇಡಿಎಂ ಆಗುತ್ತೆ ಅವಾಗ ಆರ್ಟಿಸ್ಟಿಕ್ ಆಗುತ್ತೆ ಇಲ್ಲಂದ್ರೆ ಇದು ಫಾರ್ಮುಲ್ ಆಗುತ್ತೆ ಒಂದು ಹಾಲಿವುಡ್ ಡೌನ್ ಮಾಡಿದ್ರು ಅದೇ ಆಗುತ್ತೆ ಹಂಗೇರಿಯನ್ ಮೇಕಪ್ ಮಾಡಿದ್ರು ಅದೇ ಆಗುತ್ತೆ ಎರಾಮಿಯನ್ ಶೂಲ್ ಮೇಕರ್ ಮಾಡಿದ್ರು ಅದೇ ಆಗುತ್ತೆ ನಾನು ಮಾಡಿದ್ರು ಅದೇ ಆಗುತ್ತೆ ಅದ್ರಿಂದ ಇನ್ಸ್ಟಿಟ್ಯೂಟ್ನಲ್ಲಿ ಹೇಳ್ತಾ ಇದ್ದರು ಟೆಕ್ನಿಕ್ ಅನ್ನು ಫಸ್ಟ್ ಇಡಿ ಎಮ್ ಅಂತ ನೋಡ್ಬೋದು ಅದು ನಿನ್ನದೇ ಇಡಿ ಎಮ್ ಮಾಡಬೇಕು ನಾನು ಇದನ್ನು ಕೈಗಳು ಅಂತ ಹೇಳ್ತದೆ ಈ ಪರ್ಸನಲ್ ಇಡಿ ಎಮ್ಗಳನ್ನು ನಾವು ಪುಸ್ತಕದಲ್ಲಿ ಬರೀಬೇಕು ಪುಸ್ತಕದಲ್ಲಿ ಬರೆದ ಏನಾಗುತ್ತೆ ಅಂತಂದರೆ ಓ ಈ ತರಹದಲ್ಲಿ ಟೆಕ್ನಿಕಲ್ ಆಗಿ ಗಟ್ಸಾಸ್ ಅಲ್ಲಿ ಮಾಡಿದ್ದಾರೆ ತಪನ ಕಥೆ ಮಾಡಿದ್ದಾರೆ ಇನ್ಯಾವ ಫಿಲ್ಮ್ ಮಾಡಿದ್ದಾರೆ ಆದರೆ ನಾನು ಅದನ್ನು ಮಾಡಲ್ಲ ಬಟ್ ಅದನ್ನ ಇನ್ನೊಂದು ಥರದಲ್ಲಿ ಬಳಸ್ತೀನಿ ನಾನು ಬಟ್ ಯಾಕೆ ರೆಡ್ಡೆ ಅಲ್ಲಿ ಈ ಶಾರ್ಟ್ ಅಲ್ಲಿ ಅಥವಾ ಈ ಶಾರ್ಟ್ನಲ್ಲಿ ಯಾಕೆ ಈ ತರದ ಮ್ಯೂಸಿಕ್ ಹಾಕ್ತಿದೆ ಅದಕ್ಕೆ ಏನೊಂದು ಒಂದು ಇರಬಹುದು ಇದು ಏನು ಎಕ್ಸ್ಪ್ರೆಷನ್ ತಕ್ಷಣ ಅದಕ್ಕೆ ಒಂದು ಸಾಂಸ್ಕೃತಿಕ ಸಾಮಾಜಿಕ ಒಂದು ನೆಲೆ ಸಿಗುತ್ತೆ ಅದು ಆಗಬೇಕು ಅಂತ ಆವಾಗೆ ಈಗ ಬಹಳ ವಿವರವಾಗಿ ನಿಂಬಾರ್ದು ಇನ್ಫ್ಯಾಕ್ಟ್ ನನಗೆ ಅದು ಬರಿತಾ ಬರಿತಾ ನನಗೆ ಇದನ್ನೆಲ್ಲ ಯೋಗ್ಯ ಮಾಡಿದ್ದೆ ಇದನ್ನೆಲ್ಲ ಹಂಚ್ಕೊಳ್ಬೇಕು ಹೋಗೋಣ ಯಾಕಂದರೆ ಒಂದು ಕಡೆ ಬರೀತೇನೆ ಕನಸೆಂಬಕ್ಕೋದ್ರೆ ಇದಕ್ಕೆ ಕೇಳ್ತಾರೆ ನಿಮ್ಗೆ ಯಾವತ್ತೂ ಬಳಸ್ತಾಯಿದ್ದಂಥ ಐಜಾಕ್ ಥಾಮಸ್ ಅವರ ಮ್ಯೂಸಿಕ್ ನೀವು ಯಾಕೆ ಬಿಟ್ಟು ಅಂತ ಅದಕ್ಕೆ ಗಾಣ ಇರುತ್ತೆ ನಾನು ಹೇಳಿದೆ ಇದು ಈರ್ಯನಂತರು ಅದರ ಮುಖ್ಯ ನಾಯಕ ಈರ್ಗ್ಯನಂತರು ಆ ಸಮುದಾಯ ಬಳಸುವ ಒಂದು ಸಂಗೀತದ ಲೈವನ್ನ ಬಳಸ್ಬೇಕು ಅದು ಐಜಾಫ್ ಥಾಮೀಸ್ಗೆ ಆಗಲ್ಲ ಅನ್ನಿಸ್ತು ಹಾಗಾಗಿ ಮನೋಮೆ ಸೊ ಏನೋ ನನಗೆ ಹೋಗ್ ಅನ್ಸ್ಬೋದಲ್ಲ ಓ ಇದು ಬೇರೆ ತರಹದ ಸಂಗೀತದ ಬಗ್ಗೆ ಯೋಚನೆ ನೋಡ್ತಾ ಬರೀ ಶ್ರಾವ್ಯ ಆಗಿರೋ ಅಷ್ಟು ಸಂಗೀತ ಅಲ್ಲ ಇದು ನನಗೆ ಎಲ್ಲಿಂದ ಹೋಗ್ತು ಅಂತಂದ್ರೆ ಬೇಕಿಟ್ಟಾರ ಫ್ರೆಂಡ್ ಅದೇ ನಾನು ಸತ್ತುದಿಲ್ಲ ಬಿಬಿ ಕಾರ್ರು ನಲ್ಲಿ ಒಂದು ಎಕ್ಸ್ಪರಿಮೆಂಟ್ ಮಾಡ್ತಾರೆ ಯಶಸ್ವಿ ಆಗಿ ಆದರೆ ಚೋಮ ಅದೇ ತರಹದ ಚೋಮನ ಪರಿಸರದಿಂದಲೇ ಆಯ್ದುಕೊಂಡಂತಹ ಪರಿಕರಗಳನ್ನು ಬಳಸಿ ಸಂಗೀತವನ್ನು ಕಟ್ತಾರೆ ಅದು ಅದ್ಭುತವಾಗಿರುತ್ತೆ ಎಷ್ಟು ಅದ್ಭುತ ಅಂತಂದ್ರೆ ಚನಿಯ ಸತ್ತೋದಾಗ ವಾಯ್ಲಿನ್ ಬರಲ್ಲ ಸಾರಂಗಿಯೂ ಬರಲ್ಲ ಪಾಡ್ದನ ಬರೋಲ್ಲ ಇದು ಯಾರು ಯೋಚನೆ ಮಾಡೋದಕ್ಕೆ ಸಾಧ್ಯ ಇದೆ ಒಂದು ಪಾಡೋದನ್ನ ಹಾಕೊಂಡು ಒಂದು ದುಃಖವನ್ನ ಹೊಮ್ಮಿಸಬಹುದು ಅಂತ ಅದು ಕಾರ್ರು ತೋರಿಸ್ಕೊಟ್ಟು ಅವಾಗ ಅನ್ಕೊಂಡು ಹೋದಲ್ವಾ ಪರಿಸರದಿಂದಲೇ ಹುಟ್ಟುವ ಪರಿಕರಗಳಿರಲ್ಲ ಸಂಗೀತ ಎಲಿಮೆಂಟ್ಸ್ ವಿಜಯಲ್ ಎಲಿಮೆಂಟ್ಸ್ ದೃಶ್ಯ ಪರಿಭಾಷೆ ಪ್ರತಿ ವಿಜುವಲ್ ಫಿಲಾಸಿನ್ ಇರುತ್ತೆ ಹಾಗೆ ವಿಜುವಲ್ ಫಿಲಾಸಫಿ ಇರುತ್ತೋ ಹಾಗೆ ಸೌಂಡಿಗೆ ಒಂದು ಫಿಲಾಸಫಿ ಇರುತ್ತೆ ಮ್ಯೂಸಿಕ್ಕಿಗೆ ಒಂದು ಫಿಲಾಸಫಿ ಆ್ಯಕ್ಟಿಂಗಿಗೆ ಒಂದು ಫಿಲಾಸಫಿರು ನಾನು ನಮ್ಮ ಮನೆ ಆ್ಯಕ್ಟಿಂಗ್ ಬರೆಯುವಾಗ ನಾನು ಬೆಳಿತಾಯಿರ್ತೇನೆ ಹೈ ಮೈಮೆಟಿಕ್ ಆ್ಯಕ್ಟಿಂಗು ಲೋ ಮೈಮೆಟಿಕ್ ಆ್ಯಕ್ಟಿಂಗು ವ್ಯತ್ಯಾಸಲ್ಲಿ ಗೊತ್ತಾಗುತ್ತೆ ಯಾಕಂದರೆ ಈ ಹಿಂದಿಯಿಂದ ಬಂದರೂ ಲೋ ಲೋ ಮೈಮೆಟಿಕ್ ಆ್ಯಕ್ಟಿಂಗನ್ನು ಬಳಸ್ತಾ ಇರ್ತಾರೆ ಭಾಳ ಯಶಸ್ವಿ ನಮಗ ಅಷ್ಟಾದರೂ ಗೊತ್ತಾಗುತ್ತಲ್ವಾ ಸೊ ಇದು ಅರ್ಥ ಆಗುತ್ತೆ ಇದನ್ನು ನಾನು ಕಂಡುಕೊಂಡಂಥದ್ದು ನಾನು ಕಂಡುಕೊಂಡಿದ್ದು ನನ್ನ ಸಿನಿಮಾದ ನೆಲೆಯಲ್ಲಿ ಇಷ್ಟನ್ನೆಲ್ಲ ನಾನು ಕಂಡುಕೊಂಡಿದ್ದೆ ನಿಮ್ಮ ಮುಂದೆ ಇರ್ತೇವೆ ಅಂದರೆ ನೀವು ಅದನ್ನು ಕಾಪಿ ಮಾಡಿ ನಾನು ಕಂಡು ಹೇಳ್ತಾ ಇಲ್ಲ ಆದರೆ ಈ ಥರ ಮಾಡಬಹುದು ಅಂತ ಯೋಚನೆ ಮಾಡಿದಾಗ ಅದು ಕನ್ನಡದ ಕೆಲವಾದರೂ ಚಿತ್ರ ನಿರ್ದೇಶಕರಿಗೆ ಅದರ ಬೆನಿಫಿಟ್ ತಗೊಂಡ್ರೆ ಅಷ್ಟೇ ಅವರು ಸ್ವಂತವಾದಂಥ ಅವ್ರದೇ ವೈಯಕ್ತಿಕವಾದಂಥ ನುಡಿಗಟ್ಟುಗಳನ್ನು ಕಟ್ಕೊಬಹುದು ಅದು ಒಂದು ಉದ್ದೇಶ ಯಾಕಂತಂದ್ರೆ ಇವತ್ತು ಕನ್ನಡದಲ್ಲಿ ಕೆಲವೇ ಕೆಲವು ನಿರ್ದೇಶಕರನ್ನ ಬಿಟ್ಟರೆ ತುಂಬ ಜನ ವೈಯಕ್ತಿಕ ನುಡಿಗಟ್ಟನ್ನು ಬಳಸ್ತಾ ಇಲ್ಲ ಅದು ಬಳಸ್ತೇವೆ ಎರಡನೇದು ಬಿಂಬ ಮತ್ತು ಬಿಂಬ ಇದು ಬಹಳ ದೊಡ್ಡ ಜಿಜ್ಞಾಸೆ ಬಿಂಬನ ಮತ್ತು ಶಬ್ದ ಇಲ್ಲ ನಾನು ಮಾತಾಡ್ತಾ ಇದ್ದೀನಿ ಈ ಶಬ್ದ ಡಿಕ್ಷನರಿಲ್ಲೇ ಇಲ್ಲ ಅಂತ ಬಟ್ ಇಪ್ಪ ಶಬ್ದ ನಾವು ಕಾಯಿ ಮಾಡಿಕೊಂಡು ಬಿಂಬನ ಅಂತಂದ್ರೆ ಬಿಂಬ ಅಂದರೆ ಇನ್ನೊಂದು ಒಂದು ಇಮೇಜ್ ಬಟ್ ಇವತ್ತು ಜಾಗತಿಕ ಸಿನಿಮಾದಲ್ಲಿ ಇಮೇಜ್ ಬಗ್ಗೆ ಆದಷ್ಟೇ ಚರ್ಚೆ ಇಮೇಜಿಂಗ್ ಬಗ್ಗೆನೂ ಆಗುತ್ತೆ ದ ಪ್ರೊಸೆಸ್ ಆಫ್ ಇಮೇಜಿಂಗ್ ಕನ್ನಡದಲ್ಲಿ ಕನ್ನಡದಲ್ಲ ನಮ್ಮವರೇ ಕೆಲವರು ತುಂಬ ಜನ ಬರುವ ಪುಸ್ತಕಗಳಲ್ಲಿ ಇಮೇಜಿಂಗ್ ದ್ ಇಮೇಜಿಂಗ್ ಎಮ್ನೆ ಇದು ಆ ಥರ ಸೊ ಇಮೇಜಿಂಗ್ ಅನ್ನೋ ಶಬ್ದವನ್ನು ಈಗ ಉದ್ದು ಬಳಸ್ತಾ ಕನ್ನಡದಲ್ಲಿ ಹೆಂಗೆ ಬರೀಬೇಕು ಬಿಂಬಿಸುವ ಕ್ರಮ ಅಷ್ಟೆಲ್ಲ ಕಷ್ಟ ಬೇಡದೆ ಬಿಂಬ ಬಿಂಬನ ಹಾಕೋಣ ಬಿಂಬನ ಆದರೆ ಆಮೇಲೆ ಎಕ್ಸ್ಪ್ಲೈನ್ ಮಾಡೋಣ ಅಂತ ನಾನು ಗುಲಾಬಿಟ್ ಆಫೀಸ್ ವ್ಯಾಖ್ಯಾನದಲ್ಲಿ ಸುಮಾರು ಒಂದು ಎರಡು ಪುಟ ಬಿಂಬಕ್ಕೂ ಬಿಂಬನಕ್ಕೂ ಏನು ವ್ಯತ್ಯಾಸ ಇದೆ ಅಂತ ಬರ್ತೀನಿ ಇದು ಯಾಕೆ ಅಗತ್ಯ ಆಗುತ್ತೆ ಅಂದರೆ ಇವತ್ತು ನಾವು ವಸ್ತುವನ್ನು ಹಿಡ್ಕೊಂಡು ಸಿನಿಮಾದ ಉದ್ದೇಶವನ್ನು ಅರ್ಥ ಮಾಡ್ಕೋ ಪ್ರಯತ್ನ ಮಾಡ್ತೀನಿ ಆದರೆ ನಾನು ಯಾವುದೋ ಒಂದು ಸೈದ್ಧಾಂತಿಕ ಸಿದ್ಧಾಂತವನ್ನು ಈ ಸಿನಿಮಾಗ ಮೂಲಕ ಹೇಳ್ತಾ ಇರ್ತೀನಿ ಆದ್ರೂ ಅದಕ್ಕೆ ತದ್ವಿರುದ್ಧವಾದಂತಹ ಒಂದು ವಿಧಾನ ಬಿಂಬನ ಕ್ರಮದಲ್ಲಿ ಬಳಸ್ತಾ ಇರ್ತೀನಿ ಅದರಲ್ಲಿ ಸಾವ ಸಾವಯವ ಸಮಗ್ರತೆ ಎಲ್ಲಿದೆ ನೀವು ವಸ್ತುವಿನಲ್ಲಿ ಹೇಳಿದ ವಿಷಯವನ್ನ ತಂತ್ರದಲ್ಲಿ ನೆಗೆಟ್ ಮಾಡ್ತಾ ಇರ್ತೀನಿ ಚೆನ್ನಾಗ ಯಾವತ್ತೂ ಸಮಸ್ಯೆ ಅಷ್ಟು ಬಹಳ ದೀರ್ಘವಾಗಿ ಚರ್ಚೆ ಮಾಡಿದ್ವಿ ಬಿಂಬ ಅಂದ್ರೆ ಸುಂದರವಾದ ಬಿಂಬರವಾದ ಸೆಕೆಂಡ್ ವರ್ಲ್ಡ್ ವಾರ್ ಟೈಮ್ ಅಲ್ಲಿ ಫ್ಯಾಸಿಸ್ಟ್ ಕೋರ್ಸ್ ಎಷ್ಟು ಸಮರ್ಥವಾಗಿ ಬಳಸ್ಕೋಬೇಕು ರನಿಲ್ ಲೆಫಿನ್ಸ್ಟಾಲ್ ಅಂತ ಒಂದು ಅದ್ಭುತವಾದ ನಿರ್ದೇಶಕಿಗೆ ತನ್ನ ಬಿಂಬನ ಸಾಮರ್ಥ್ಯ ಬಿಂಬ ಸಾಮರ್ಥ್ಯವನ್ನ ಫ್ಯಾಸಿಸ್ಟ್ ಬಳಸ್ಕೊಳ್ತಾ ಇದ್ದಾರೆ ಅಂತ ಗೊತ್ತಾಗುವ ಕಾಲ ಕಾಲ ಇವತ್ತು ನಮ್ಮೆಲ್ಲ ಸೋಷಿಯಲ್ ಮೀಡಿಯಾ ಮಾಡ್ತಿರೋದಿದೆ ಎಲ್ಲ ಡಿಜಿಟಲ್ ಮೈ ಮಾಡ್ತಿರೋದಿದೆ ಪ್ರಭುತ್ವ ಮಾಡ್ತಿರೋದಿದೆ ಹಾಗಾಗಿ ನಾವು ಬಿಂಬನವನ್ನು ಅರ್ಥ ಮಾಡ್ಕೊಳ್ಳದೆ ಇದ್ರೆ ಬಿಂಬದ ರಾಜಕೀಯತೆ ಅರ್ಥ ಸೊ ಇದು ಇವತ್ತಿನ ದೊಡ್ಡ ಸಮಸ್ಯೆ ಅಂತ ನನಗೆ ಅನಿಸೋದು ಯಾವುದು ಬಿಂಬದ ರಾಜಕೀಯತೆ ಮತ್ತು ಬಿಂಬನ ರಾಜಕೀಯತೆ ನಡುವೆ ಇರುವ ದ್ವಂದ್ವ ಆದ್ದರಿಂದ ಇದು ಪುಸ್ತಕ ಈ ದಿಸಿಯಲ್ಲಿ ಬರಿತಾ ಹೋಗೋಣಂಥ ಪ್ರಯತ್ನಗಳು ಮತ್ತೆ ನಾನು ಕೂತ್ಕೊಂಡು ಇದನ್ನು ಬರ್ತಾ ಹೋಗಿ ಇದನ್ನು ಬಹಳ ವಿವರವಾಗಿ ಡಿಸ್ಕಸ್ ಮಾಡ್ತಾ ಇದ್ದೀನಿ ನಾನು ಹೇಳಿದ್ದೇನೆ ಒಪ್ಪಿಕೊಳ್ಳಬೇಕು ಒಪ್ಕೊಳ್ಬೇಕು ಅನ್ನೋ ಕ್ಷತತ್ವ ನಮ್ಮ ಹತ್ರ ಅಂತೂ ಇಲ್ಲ ನಾವು ಮಧ್ಯಾಹ್ನ ಹೇಳ್ತೀನಿ ಇದನ್ನು ನಾನು ಕಂಡುಕೊಂಡಂಥ ಏನು ಪರಿಹಾರ ಕೆಲವು ಶ್ರೇಷ್ಠ ನಿರ್ದೇಶಕರು ಇದೇ ಸರಿ ಅಂತ ಬರೀತಾರೆ ನಾನು ಅದನ್ನು ಒಪ್ಪೋದು ಇಲ್ಲ ಅವ್ರು ಹೇಳಿದ್ದೆ ನಾನು ನನ್ನ ಆರ್ಗ್ಯುಮೆಂಟ್ ಹೇಳ್ತಾ ಇದೆ ಬ್ರೆಸೋ ಅಂತ ಬ್ರೆಸನೆಸ್ ಇನ್ ಆಕ್ಟಿಂಗಲ್ಲಿ ದಿಸ್ ಇಸ್ ಹೌ ಆಕ್ಟಿವ್ ಅದೇ ಆಕ್ಟಿವಿ ಬೇಕು ನನಗೂ ಅಷ್ಟು ಇಷ್ಟ ಕುರಸು ಅಷ್ಟು ಇಷ್ಟ ಬ್ರೆಸನಿಯ ಅವನು ಯಾವುದೇ ಪ್ರತಿಕ್ರಿಯೆ ಇಲ್ಲದೆ ನಿಂತು ಇರ್ತಾನೆ ಹಿಂದ್ಗಡೆ ಯಾವುದೇ ಒಂದು ಬ್ಯಾಕ್ ಗ್ರೌಂಡ್ ಇರೋಲ್ಲ ಗೋಡೆ ಇದ್ರೆ ನೆನಪು ಮಾತಾಡ್ತಿರ್ ಅದ್ರ ಕುರಸವನಿಗೆ ಕುರ್ಚಬೇಕು ಕೂಗಬೇಕು ಅಳುಬೇಕು ನಗಬೇಕು ನಾನು ಇಬ್ಬರು ಇಷ್ಟ ಆಗುತ್ತೆ ಅವರವರ ಇವೆಲ್ಲವೂ ಹೇಗೆ ನಾವು ಗರಾನೋ ಅದರ ಗರಾನ ನಾವು ಅದನ್ನು ಅರ್ಥ ಮಾಡ್ಕೋದೆ ಭಾಳ ದೊಡ್ಡ ಅನ್ಯಾಯ ಮಾಡ್ತಿರ್ತೀವಿ ಅಂತ ಹಾಗಾಗಿ ನನ್ನ ಆ ಶೈಲಿ ಏನು ಅಂತ ನಾನು ಬರೆದಿದ್ದೀನಿ ಇದನ್ನು ಓದ್ಕೊಂಡವರು ಅದನ್ನು ಅರ್ಥ ಮಾಡಿಕೊಂಡು ಒಂದು ಅವರದ್ದೇ ಅದೊಂದು ಹೊಸ ಗ್ರಹಾನವನ್ನು ಸೃಷ್ಟಿ ಮಾಡ್ಕೊಳ್ಳೋ ಸಾಧ್ಯ ಆದರೆ ಈ ಪುಸ್ತಕ ಯಶಸ್ವಿ ಅಂತ ನಾನು ತಿಳ್ಕೊಳ್ತೇವೆ ಹಾಗಾಗಿ ಇದು ಕೆಲವರು ಹೇಳ್ಬೋದು ಅವನು ಕಾಸೋಳ್ಳಿ ಅವನ ಸಿನಿಮಾ ಬಗ್ಗೆ ಏನೇ ಬರ್ಕೊಂಡಿದ್ದು ಅಂತೂ ಅಲ್ಲ ಕಾಸರೋಳ್ಳಿ ಒಬ್ಬನೇ ಮಾಡಿದ್ದು ಅಲ್ಲ ನನ್ನ ಯಾರು ಎಲ್ಲರೂ ಮಾತಾಡಿದರು ನನ್ನ ಬಿಂಬಗಳ ಸೃಷ್ಟಿಯಲ್ಲಿ ನನ್ನ ಒಟ್ಟು ಇದರ ಸೃಷ್ಟಿಯಲ್ಲಿ ಎಷ್ಟು ಜನ ತಂತ್ರಜ್ಞರು ಎಷ್ಟು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಅಂತ ನನಗೆ ಎಸ್ ರಾಮಚಂದ್ರ ಅವರ ಇಡುದೇ ಇದು ಮಾಡೋಕ್ಕಾಗ್ತಿರ್ಲಿಲ್ಲ ಛಾಯಾಗ್ರಾಹಕರು ನಮ್ಮ ಎಮ್ ಎಲ್ ಸ್ವಾಮಿ ಇದ್ದಾರೆ ಅವರು ಇಲ್ಲದೆ ನಾನು ಎಡಿಟಿಂಗ್ ಮಾಡಕ್ ಆಗ್ತಿರ್ಲಿಲ್ಲ ಐಸಕ್ ನಾನು ಮ್ಯೂಸಿಕ್ ಮಾಡಕ್ ಆಗ್ತಿರ್ಲಿಲ್ಲ ಹಾಗಾಗಿ ಒಬ್ಬನ ಸಿನಿಮಾ ಒಬ್ಬನ ಕೃತಿ ಅಲ್ಲ ಹಾಗೆ ಬಿಂಬ ಅನ್ನೋದು ಒಬ್ಬನೇ ಇದಲ್ಲ ಅದು ಸಂಶ್ಲೇಷಿತ ಹೇಗೆ ವಾತಾವರಣದಲ್ಲಿರುವ ಇಂಗಾಲ ಅದು ಇದೆಲ್ಲ ತಗೊಂಡು ಹಸುಗಳನ್ನು ಸೃಷ್ಟಿ ಮಾಡಿಕೊಳ್ಳುತ್ತ ಆ ಥರ ಇದು ಎಲ್ಲವನ್ನು ತಗೊಂಡು ಅರ್ಥವನ್ನು ಹುಟ್ಟಿಸ್ತಾ ಇರುತ್ತೆ ಯಾವುದು ಬಿಂಬ ಹಾಗಾಗಿ ನಾನು ಕಂಡುಕೊಂಡ ಉತ್ತರ ಇನ್ನೊಬ್ಬರಿಗೆ ಆಗ್ಬೇಕಾಗಿಲ್ಲ ಅಥವಾ ನಾನು ಯಾವ ರೀತಿಯಲ್ಲಿ ನನ್ನ ಛಾಯಾಗ್ರಹಕರ ಜೊತೆಗೆ ನನ್ನ ಶಬ್ದ ಮುದ್ರ ಜೊತೆಗೆ ಒಂದು ಸಂಬಂಧ ಇಟ್ಕೊತೆ ಇನ್ನೊಬ್ಬನ ಆಗಬೇಕಾಗಿಲ್ಲ ಆದರೆ ಈ ಥರ ಸಾಧ್ಯತೆಗಳಿದೆ ಅಂತ ಅನ್ಸಿದ್ರೆ ಅದು ಮುಖ್ಯವಾಗಿ ಹೊಸದಾಗಿ ಸಿನಿಮಾ ಪ್ರವೇಶ ಮಾಡುವವರಿಗೆ ಅದು ಭಾಳ ಉಪಯುಕ್ತವಾಗುತ್ತೆ ಅನ್ನೋ ಉದ್ದೇಶದಿಂದ ಮಾಡಿರೋದು ಪುಸ್ತಕ ಇದು ಇದು ನಾನು ಜನಕ್ಕೆ ಖುಷಿಯಾಗಿ ಬಂದರೆ ಉಪಯುಕ್ತವಾಗಿ ಅನಿಸಿದರೆ ನನಗೆ ಭಾಳ ಸಂತೋಷವಾಗುತ್ತೆ ಅದಕ್ಕೆ ಮುಖ್ಯ ನಾನು ಶ್ರೀನಿವಾಸ್ ಅವರನ್ನು ಮೆಚ್ಚಿರಬೇಕು ಈ ಇಂಥ ಹಾಗೆ ಹೇಳಿದರು ಇದು ಆರ್ಥಿಕವಾಗಿ ಅಷ್ಟೇನು ಒಳ್ಳೆಯ ಪ್ರಯೋಗ ಆಗಲಿಕ್ಕಿಲ್ಲ ಅಂತ ಹೇಳಿರೋರು ಇರ್ಬೋದೇನೋ ಆದರೆ ಕನ್ನಡ ಸಾರ್ವಸೂತ ಲೋಕ ಕನ್ನಡ ಸಿನಿಮಾ ಇದಕ್ಕಂತೂ ಸಾಹಿತ್ಯ ಕಂತು ಬಹಳ ದೊಡ್ಡ ಕೊಡುಗೆ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ ಸೊ ಈ ಪುಸ್ತಕ ಓದಿದ ಮೇಲೆ ಪ್ರಜೆ ನಿರ್ದೇಶನ ತನ್ನದೇ ಆದಂತ ಒಂದು ಸ್ವಂತ ಸ್ವಂತ ಇಡಿಎಂ ಅನ್ನು ಕಟ್ಕೊಳಕ್ ಸಾಧ್ಯ ಹೋದ್ರೆ ಈ ಪುಸ್ತಕ ಸಾರ್ಥಕ ಅಂತ ನಾನು ತಿಳ್ಕೊಳ್ತೇನೆ ನಮಸ್ಕಾರ